ಓಂ ಶಾಂತಿ. ಮುರಳಿಯ ದಿನಾಂಕ 8/3/2025. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮಿಕ ಸರ್ವಿಸ್ ಮಾಡಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಿ. ತಂದೆಯ ಜೊತೆ ಸತ್ಯ ಹೃದಯ ಇಟ್ಟುಕೊಳ್ಳಿ, ಆಗ ತಂದೆಯ ಮನಸ್ಸನ್ನು ಗೆಲ್ಲುತ್ತೀರಾ. ಪ್ರಶ್ನೆ: ದೇಹಿ ಅಭಿಮಾನಿಯಾಗುವ ಪರಿಶ್ರಮ ಯಾರು ಮಾಡುತ್ತಾರೆ? ದೇಹಿ ಅಭಿಮಾನಿಯಾಗಿರುವ ಗುರುತುಗಳನ್ನು ತಿಳಿಸಿರಿ. ಉತ್ತರ: ಯಾರಿಗೆ ವಿದ್ಯಾಭ್ಯಾಸದ ಜೊತೆ ಮತ್ತು ತಂದೆಯ ಜೊತೆ ಅಟೂಟವಾದ ಪ್ರೀತಿ ಇರುತ್ತೆ, ಎಡಬಿಡದಂತಹ ಪ್ರೀತಿ ಇರುತ್ತೆ, ಅವರು ದೇಹಿ ಅಭಿಮಾನಿಯಾಗುವ ಪರಿಶ್ರಮ ಪಡುತ್ತಾರೆ. ಅವರು ಶೀತಲರಾಗಿರುತ್ತಾರೆ, ಯಾರ ಜೊತೆಯಲ್ಲಿಯೂ ಅಧಿಕವಾಗಿ ಮಾತನಾಡುವುದಿಲ್ಲ. ಅವರಿಗೆ ತಂದೆಯ ಜೊತೆ ಪ್ರೀತಿ ಇರುತ್ತೆ, ನಡತೆಯು ಬಹಳ ರಾಯಲ್ ಆಗಿರುತ್ತೆ, ಅವರಿಗೆ ನಶೆ ಇರುತ್ತೆ. ನಮಗೆ ಭಗವಂತ ಓದಿಸುತ್ತಿದ್ದಾರೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ಅವರು ಸುಖದಾಯಿಯಾಗಿರುತ್ತಾರೆ. ಪ್ರತಿ ಹೆಜ್ಜೆಯಲ್ಲಿ ತಂದೆಯ ಶ್ರೀಮತದಂತೆ ನಡೆಯುತ್ತಾರೆ. ಓಂ ಶಾಂತಿ. ಮಕ್ಕಳು ಸರ್ವಿಸ್ನ ಸಮಾಚಾರಗಳನ್ನು ಕೇಳಬೇಕು. ಮತ್ತೆ ಮುಖ್ಯ ಮುಖ್ಯವಾಗಿ ಯಾರು ಮಹಾರಥಿಗಳು ಸರ್ವಿಸಬಲ್ ಮಕ್ಕಳಿದ್ದಾರೆ ಅವರು ಸಲಹೆಯು ಕೊಡಬೇಕು. ಬಾಬ್ರವ್ರಿಗೆ ಗೊತ್ತಿದೆ, ಸರ್ವಿಸಬಲ್ ಮಕ್ಕಳಿಗೆ ವಿಚಾರ ಸಾಗರ ಮಂಥನ ನಡೆಯುತ್ತೆ. ಮೇಳಗಳು, ಪ್ರದರ್ಶನಗಳ ಓಪನಿಂಗ್ ಯಾರಿಂದ ಮಾಡಿಸ್ತೀರಾ, ಏನೇನು ಪಾಯಿಂಟ್ಸ್ ಅವರಿಗೆ ತಿಳಿಸ್ಬೇಕು, ಇದರ ವಿಚಾರ ಸಾಗರ ಮಂಥನ ಮಾಡಬೇಕು. ಶಂಕರಾಚಾರ್ಯ ಮುಂತಾದವರು ಒಂದು ವೇಳೆ ನಿಮ್ಮ ಈ ಮಾತನ್ನು ತಿಳಿದುಕೊಂಡರೆ ಹೇಳುತ್ತಾರೆ, ಇಲ್ಲಿನ ಜ್ಞಾನ ಬಹಳ ಶ್ರೇಷ್ಠವಾಗಿದೆ. ಇವರಿಗೆ ಓದಿಸುವವರು ಯಾರೋ ತೀಕ್ಷ್ಣವಾಗಿ ಇರಬಹುದು, ಭಗವಂತ ಓದಿಸುತ್ತಾರೆ ಎಂಬುದನ್ನು ಅವರು ಒಪ್ಪುವುದಿಲ್ಲ. ಅಂದಾಗ ಪ್ರದರ್ಶನಿಗಳ ಉದ್ಘಾಟನೆ ಮಾಡಲು ಯಾರು ಬರುತ್ತಾರೆ, ಅವರಿಗೆ ಏನು ತಿಳಿಸಬೇಕು, ಯಾವ ಸಮಾಚಾರ ಎಲ್ಲರಿಗೂ ಕೊಡಬೇಕು, ಅಥವಾ ಟೇಪಲ್ಲಿ ಶಾರ್ಟಲ್ಲಿ ತುಂಬಬೇಕು, ಇದರ ವಿಚಾರ ಸಾಗರ ಮಂಥನ ಮಾಡಬೇಕು. ಹೀಗೆ ಗಂಗೆ ದಾದೀಜಿಯವರು ಶಂಕರಾಚಾರ್ಯರಿಗೆ ತಿಳಿಸಿದರು. ಅಂತಹ ಒಳ್ಳೊಳ್ಳೆಯ ಸರ್ವಿಸಬಲ್ ಮಕ್ಕಳಂತೂ ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಹಾಗೆ ನೋಡಿದರೆ ಸ್ಥೂಲ ಸರ್ವಿಸು ಸಹ ಬಹಳ ಇದೆ, ಆದರೆ ಬಾಬರವರ ಗಮನ ಆತ್ಮೀಕ ಸರ್ವಿಸ್ ಕಡೆ ಹೋಗುತ್ತದೆ. ಯಾರು ಅನೇಕ ಆತ್ಮಗಳ ಕಲ್ಯಾಣ ಮಾಡುತ್ತಾರೆ.
ಬಲೆ ಕಲ್ಯಾಣವಂತೂ ಪ್ರತಿ ಮಾತಿನಲ್ಲಿ ಇದೆ. ಬ್ರಹ್ಮ ಭೋಜನ ತಯಾರು ಮಾಡುವುದರಲ್ಲಿಯೂ ಕಲ್ಯಾಣವಿದೆ. ಒಂದು ವೇಳೆ ಯೋಗಯುಕ್ತರಾಗಿ ತಯಾರು ಮಾಡಿದರೆ, ಅಂತಹ ಯೋಗಯುಕ್ತ ಭೋಜನ ತಯಾರು ಮಾಡುವಂತಹವರಿದ್ದರೆ ಭಂಡಾರದಲ್ಲಿ ಬಹಳ ಶಾಂತಿ ಇರುವುದು. ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಯಾರೇ ಬಂದರೂ ತಕ್ಷಣ ಅವರಿಗೆ ತಿಳಿಸಬೇಕು. ಬಾಬಾರವರು ತಿಳಿದುಕೊಳ್ಳುತ್ತಾರೆ ಸರ್ವಿಸೆಬಲ್ ಮಕ್ಕಳು ಯಾರಿದ್ದಾರೆ, ಅನೇಕ ಆತ್ಮಗಳಿಗೆ ತಿಳಿಸುವಂತಹವರು, ಅಂತಹವರನ್ನ ಸರ್ವಿಸ್ಗೆ ಅನೇಕರು ಕರೆಯುತ್ತಿರುತ್ತಾರೆ. ಅಂದಾಗ ಸರ್ವಿಸ್ ಮಾಡುವವರೇ ತಂದೆಯ ಮನಸ್ಸನ್ನು ಗೆಲ್ಲುತ್ತಾರೆ. ಬಾಬರವರ ಗಮನ ಪೂರ್ತಿ ಸರ್ವಿಸೆಬಲ್ ಮಕ್ಕಳ ಕಡೆಯೇ ಹೋಗುವುದು. ಕೆಲವರಂತೂ ಸನ್ಮುಖದಲ್ಲಿ ಮುರುಳಿ ಕೇಳುತ್ತಿದ್ದರೂ ಸಹ ಏನನ್ನೂ ತಿಳಿದುಕೊಳ್ಳುವುದಿಲ್ಲ, ಧಾರಣೆಯೂ ಆಗುವುದಿಲ್ಲ. ಏಕೆಂದರೆ ಅರ್ಧ ಕಲ್ಪದ ದೇಹಾಭಿಮಾನದ ಕಾಯಿಲೆ ಬಹಳ ಕಠಿಣವಾಗಿದೆ. ಅದನ್ನು ಅಳಿಸಲು ಬಹಳ ಕಡಿಮೆ ಜನ ಒಳ್ಳೆಯ ರೀತಿ ಪುರುಷಾರ್ಥ ಮಾಡುತ್ತಾರೆ. ಅನೇಕರಿಂದ ದೇಹಿ ಅಭಿಮಾನಿಯಾಗುವ ಪರಿಶ್ರಮ ಪಡಲಾಗುವುದಿಲ್ಲ. ಬಾಬಾ ತಿಳಿಸುತ್ತಾರೆ, ಮಕ್ಕಳೇ, ದೇಹಿ ಅಭಿಮಾನಿಯಾಗುವುದು ಬಹಳ ಕಷ್ಟವಾಗಿದೆ. ಬಲೆ ಕೆಲವರು ಚಾರ್ಟನ್ನು ತಂದೆಗೆ ಕಳುಹಿಸುತ್ತಾರೆ, ಆದರೆ ಪೂರ್ಣವಾಗಿ ಕಳುಹಿಸುವುದಿಲ್ಲ. ಮತ್ತೆಯೂ ಸ್ವಲ್ಪ ಗಮನವಿರುವುದು. ದೇಹಿ ಅಭಿಮಾನಿಯಾಗಿರುವ ಗಮನ ಅನೇಕರಿಗೆ ಕಡಿಮೆ ಇರುತ್ತದೆ. ದೇಹಿ ಅಭಿಮಾನಿಗಳು ಬಹಳ ಶೀತಲವಾಗಿರುತ್ತಾರೆ. ಅವರು ಜಾಸ್ತಿ ಮಾತನಾಡುವುದಿಲ್ಲ. ಅವರಿಗೆ ತಂದೆಯ ಜೊತೆ ಬಹಳ ಪ್ರೀತಿ ಇರುತ್ತೆ. ಎಷ್ಟು ಪ್ರೀತಿ ಇರುತ್ತೆ ಎಂದರೆ ಆ ಮಾತನ್ನೇ ಕೇಳಬೇಡಿ. ಆತ್ಮನಿಗೆ ಅಷ್ಟು ಖುಷಿಯಾಗಬೇಕು. ಎಂದಿಗೂ ಯಾವುದೇ ಮನುಷ್ಯರಿಗೆ ಆಗಿರಬಾರದು, ಅಷ್ಟು ಖುಷಿ ಇರಬೇಕು. ಈ ಲಕ್ಷ್ಮೀ ನಾರಾಯಣರಂತೂ ಜ್ಞಾನಿಗಳಲ್ಲ. ಸತ್ಯಯುಗದಲ್ಲಿ ಅವರಿಗೆ ಜ್ಞಾನ ಇರೋದಿಲ್ಲ. ಜ್ಞಾನವಂತೂ ತಾವು ಮಕ್ಕಳಿಗೆ ಇದೆ. ನಿಮಗೆ ಭಗವಂತ ಓದಿಸುತ್ತಾರೆ. ಭಗವಂತ ನಮಗೆ ಓದಿಸುತ್ತಿದ್ದಾರೆ ಎಂಬ ನಶೆಯೂ ಕೂಡ ನಿಮ್ಮಲ್ಲಿಯೂ ಕೆಲವರಿಗಷ್ಟೇ ಇರುತ್ತದೆ. ಆ ನಶೆಯಂತೂ ತಂದೆಯ ನೆನಪಿನಲ್ಲಿ ಇದ್ದಾಗ ಇರುತ್ತದೆ. ಅದಕ್ಕೆ ದೇಹಿ ಅಭಿಮಾನಿ ಸ್ಥಿತಿ ಎಂದು ಹೇಳಲಾಗುವುದು. ಆದರೆ ಆ ನಶೆ ಇರುವುದೇ ಇಲ್ಲ. ನೆನಪಿನಲ್ಲಿ ಇರುವಂತಹವರ ನಡತೆ ಬಹಳ ಚೆನ್ನಾಗಿ, ಬಹಳ ರಾಯಲ್ ಇರುತ್ತದೆ. ನಾವು ಭಗವಂತನಿಗೆ ಮಕ್ಕಳಾಗಿದ್ದೇವೆ, ಆದ್ದರಿಂದ ಗಾಯನವೂ ಇದೆ. ಅತೀಂದ್ರಿಯ ಸುಖವನ್ನ ಗೋಪ ಗೋಪಿಕೆಯರಿಂದ ಕೇಳಿರಿ. ಯಾರು ದೇಹಿ ಅಭಿಮಾನಿಯಾಗಿರುತ್ತಾರೆ, ತಂದೆಯನ್ನು ನೆನಪು ಮಾಡುತ್ತಾರೆ, ಅಂತಹವರನ್ನ ಕೇಳಬೇಕು. ನೆನಪೇ ಮಾಡುವುದಿಲ್ಲ, ಆದ್ದರಿಂದ ಶಿವ ತಂದೆಯ ಮನಸ್ಸನ್ನು ಕೆಲವರು ಗೆಲ್ಲುವುದಿಲ್ಲ.
ತಂದೆಯ ಹೃದಯವನ್ನ ಗೆಲ್ಲಲಿಲ್ಲವೆಂದರೆ ಈ ಬ್ರಹ್ಮ ತಂದೆಯ ಮನಸ್ಸನ್ನು ಸಹ ಗೆಲ್ಲಲಾಗುವುದಿಲ್ಲ. ಶಿವ ತಂದೆಯ ಮನಸ್ಸನ್ನ ಗೆದ್ದಿದ್ದಾರೆ ಅಂದಾಗ ಈ ಬ್ರಹ್ಮ ತಂದೆಯ ಮನಸ್ಸಿನಲ್ಲಿಯೂ ಇರುತ್ತಾರೆ. ತಂದೆ ಪ್ರತಿಯೊಬ್ಬರನ್ನು ತಿಳಿದುಕೊಂಡಿದ್ದಾರೆ. ಮಕ್ಕಳು ಸ್ವಯಂ ತಿಳಿದುಕೊಳ್ಳುತ್ತಾರೆ, ನಾವು ಏನು ಸರ್ವಿಸ್ ಮಾಡುತ್ತಿದ್ದೇವೆ. ಸರ್ವಿಸ್ನ ಆಸಕ್ತಿ ಮಕ್ಕಳಲ್ಲಿ ಬಹಳ ಇರಬೇಕು. ಕೆಲವರಂತೂ ಸೆಂಟರ್ ಸಂಭಾಲನೆ ಮಾಡುವಂತಹ ಆಸಕ್ತಿ ಇಟ್ಟುಕೊಂಡಿರುತ್ತಾರೆ. ಕೆಲವರಿಗೆ ಸೆಂಟರ್ ಚೆನ್ನಾಗಿ ಸಂಭಾಲನೆ ಮಾಡುವ ಆಸಕ್ತಿ ಇರುತ್ತೆ. ಕೆಲವರಿಗೆ ಚಿತ್ರಗಳನ್ನು ತಯಾರು ಮಾಡುವಂತಹ ಆಸಕ್ತಿ ಇರುತ್ತೆ, ಒಳ್ಳೆ ಚಿತ್ರಗಳನ್ನು ತಯಾರು ಮಾಡಿಸಿ ಹಾಕಬೇಕೆಂದು. ತಂದೆಯು ಹೇಳುತ್ತಾರೆ, ನನಗೆ ಜ್ಞಾನಿತು ಆತ್ಮ ಮಕ್ಕಳು ಪ್ರಿಯರಾಗುತ್ತಾರೆ, ತಂದೆಯ ನೆನಪಿನಲ್ಲಿರುತ್ತಾರೆ ಮತ್ತು ಸರ್ವೀಸು ಮಾಡಲಿಕ್ಕೋಸ್ಕರ ತಡವರಿಸುತ್ತಿರುತ್ತಾರೆ. ಅಂತಹ ಮಕ್ಕಳು ತಂದೆಗೆ ಪ್ರಿಯರಾಗುತ್ತಾರೆ. ಕೆಲವರಂತೂ ಬಿಲ್ಕುಲ್ ಸರ್ವಿಸ್ಸೇ ಮಾಡುವುದಿಲ್ಲ, ತಂದೆ ಹೇಳೋದನ್ನು ಒಪ್ಪಿಕೊಳ್ಳುವುದೇ ಇಲ್ಲ. ತಂದೆಯಂತೂ ತಿಳ್ಕೊಂಡಿದ್ದಾರಲ್ವಾ ಎಲ್ಲಿ ಯಾರಿಗೆ ಸರ್ವಿಸ್ ಮಾಡಬೇಕು ಎಂದು. ಆದರೆ ದೇಹಾಭಿಮಾನ ಇರುವ ಕಾರಣದಿಂದಾಗಿ ಮಕ್ಕಳು ತಮ್ಮ ಮತದಂತೆ ನಡೆಯುತ್ತಾರೆ. ಅಂತಹವರು ತಂದೆಯ ಹೃದಯವನ್ನು ಗೆಲ್ಲುವುದಿಲ್ಲ. ಅಜ್ಞಾನ ಕಾಲದಲ್ಲಿಯೂ ಸಹ ಕೆಲವು ಮಕ್ಕಳು ಕೆಟ್ಟ ನಡತೆಯನ್ನ ನಡೆಯುತ್ತಾರೆ. ಅಂತಹವರು ತಂದೆಯ ಮನಸ್ಸನ್ನು ಗೆಲ್ಲುವುದಿಲ್ಲ. ಅಂತಹವರಿಗೆ ಕುಪುತ್ರರೆಂದು ತಿಳಿದುಕೊಳ್ಳಲಾಗುವುದು. ಸಂಘದೋಷದಲ್ಲಿ ಬಂದು ಕೆಟ್ಟು ಹೋಗುತ್ತಾರೆ. ಇಲ್ಲಿಯೂ ಯಾರು ಸರ್ವಿಸ್ ಮಾಡುತ್ತಾರೆ ಅವರೇ ತಂದೆಗೆ ಪ್ರಿಯರಾಗುತ್ತಾರೆ. ಯಾರು ಸರ್ವಿಸ್ಸೇ ಮಾಡುವುದಿಲ್ಲ ಅಂತಹವರು ತಂದೆಗೆ ಪ್ರಿಯರಾಗುವುದಿಲ್ಲ. ತಿಳಿದುಕೊಳ್ಳುತ್ತಾರೆ, ಅದೃಷ್ಟದ ಅನುಸಾರವಾಗಿಯೇ ಓದುತ್ತಾರೆ. ಮತ್ತೆಯೂ ಪ್ರೀತಿ ಯಾರ ಮೇಲೆ ಇರುತ್ತೆ? ಯಾರಾದರೆ ಪ್ರಾಮಾಣಿಕಸ್ಥರು, ನಂಬಿಕಸ್ಥರಿರ್ತಾರೆ ಅಲ್ವಾ? ಒಳ್ಳೆಯ ಮಕ್ಕಳಿಗೆ ಬಹಳ ಪ್ರೀತಿಯಿಂದ ಕರೆಯಲಾಗುವುದು. ಹೇಳ್ತಾರೆ, ನೀವು ಬಹಳ ಸುಖದಾಯಿಗಳು, ನೀವು ಪಿತಾ ಸ್ನೇಹಿಗಳಾಗಿದ್ದೀರಾ ಎಂದು. ಯಾರು ತಂದೆಯನ್ನ ನೆನಪೇ ಮಾಡುವುದಿಲ್ಲ ಅವರಿಗೆ ಪಿತಾ ಸ್ನೇಹಿಗಳೆಂದು ಹೇಳುವುದಿಲ್ಲ. ದಾದಾ ಸ್ನೇಹಿಗಳು ಆಗುವುದಿಲ್ಲ. ಬ್ರಹ್ಮ ತಂದೆಗೋವರು ಸ್ನೇಹಿಗಳಾಗುವುದಿಲ್ಲ. ಸ್ನೇಹಿಗಳಾಗಬೇಕು ತಂದೆಯೊಂದಿಗೆ. ಯಾರು ತಂದೆಗೆ ಸ್ನೇಹಿಗಳಾಗಿರುತ್ತಾರೆ ಅವರ ಮಾತು, ನಡೆ, ನುಡಿ ಬಹಳ ರಾಯಲ್, ಬಹಳ ಮಧುರ, ಸುಂದರವಾಗಿರತ್ತೆ. ವಿವೇಕ ಈ ರೀತಿ ಹೇಳುತ್ತೆ, ಬಲೆ ಟೈಮ್ ಇದೆ, ಆದರೆ ಶರೀರದ ಮೇಲೆ ಯಾವುದೇ ಭರವಸೆ ಇಲ್ಲ.
ಕುಳಿತು ಕುಳಿತಿದ್ದಂತೆಯೇ ಆಕ್ಸಿಡೆಂಟ್ಸ್ ಆಗತ್ತೆ, ಕೆಲವರಿಗೆ ಹಾರ್ಟ್ ಫೇಲ್ ಆಗತ್ತೆ, ಕೆಲವರಿಗೆ ಕಾಯಿಲೆ ಬಂದ್ಬಿಡತ್ತೆ, ಮೃತ್ಯುವಂತೂ ಅಚಾನಕ್ಕಾಗಿ ಆಗತ್ತೆ ಅಲ್ವಾ? ಆದ್ದರಿಂದ ಶ್ವಾಸದ ಮೇಲೆ ಭರವಸೆ ಇಲ್ಲ. ಪ್ರಾಕೃತಿಕ ವಿಕೋಪಗಳು ಕೂಡ ಆಗತ್ತೆ. ಈಗ ಪ್ರಾಕ್ಟೀಸ್ ಆಗ್ತಾ ಇದೆ. ಸಮಯ ಇಲ್ಲದಂತೆ, ಸೀಸನ್ ಇಲ್ಲದೇನೆ ಮಳೆ ಬರೋದ್ರಿಂದ ಬಹಳ ನಷ್ಟ ಆಗತ್ತೆ. ಈ ಪ್ರಪಂಚ ಇರುವುದೇ ದುಃಖ ಕೊಡುವಂತಹ ಪ್ರಪಂಚ. ತಂದೆಯು ಇಂತಹ ಸಮಯದಲ್ಲಿಯೇ ಬರುತ್ತಾರೆ ಯಾವಾಗ ಮನುಷ್ಯರು ಮಹಾನ್ ದುಃಖಿಗಳಾಗಿರುತ್ತಾರೆ. ರಕ್ತದ ನದಿಗಳೇ ಹರಿಯಲಿದೆ. ಪ್ರಯತ್ನ ಪಡಬೇಕು, ನಾವು ನಮ್ಮ ಪುರುಷಾರ್ಥ ಮಾಡಿ 21 ಜನ್ಮಗಳ ಕಲ್ಯಾಣ ಮಾಡಿಕೊಳ್ಳಬೇಕು. ಅನೇಕರಲ್ಲಿ ತಮ್ಮ ಕಲ್ಯಾಣ ಮಾಡಿಕೊಳ್ಳುವ ಚಿಂತೆ, ಆ ಒಂದು ಲಕ್ಷಣಗಳೇ ಕಂಡುಬರುವುದಿಲ್ಲ. ಬಾಬರವರು ಇಲ್ಲಿ ಕುಳಿತು ಮುರುಳಿ ನುಡಿಸುತ್ತಾರೆ, ಆದರೂ ಸಹ ಬುದ್ಧಿ ಸರ್ವಿಸಬಲ್ ಮಕ್ಕಳ ಕಡೆಯೇ ಹೋಗುವುದು. ಈಗ ಶಂಕರಾಚಾರ್ಯರಿಗೆ ಪ್ರದರ್ಶನೆಯಲ್ಲಿ ಕರೆಯಲಾಗಿದೆ, ಇಲ್ಲವೆಂದರೆ ಅವರು ಎಲ್ಲಿಯೂ ಹೋಗುವುದೇ ಇಲ್ಲ. ಬಹಳ ಗಮಂಡಿಯಾಗಿರುತ್ತಾರೆ, ಅವರದೇ ಆದ ಅಭಿಮಾನದಲ್ಲಿ ಇರುತ್ತಾರೆ. ಅಂದಾಗ ಅವರಿಗೆ ಬಹಳ ಗೌರವ ಕೊಡಬೇಕಾಗತ್ತೆ, ಮೇಲೆ ಸಿಂಹಾಸನದಲ್ಲಿ ಕೂರಿಸಬೇಕಾಗತ್ತೆ. ಈ ರೀತಿ ಎಲ್ಲ ಜೊತೆಯಲ್ಲಿ ಕುಳಿತುಕೊಳ್ತಾರೆ ಅವರು ಅಂತ ಅಲ್ಲ, ಗೌರವದಿಂದ ನೋಡ್ಕೋಬೇಕಾಗತ್ತೆ. ಬಹಳ ಅವರಿಗೆ ಗೌರವ ಕೊಡಬೇಕು. ನಿರ್ಮಾಣರಾಗಿದ್ರು ಅಂತ ಅಂದ್ರೆ ಬೆಳ್ಳಿಯ ಸಿಂಹಾಸನವನ್ನು ಕೂಡ ಬಿಟ್ಟು ಬಿಡುತ್ತಾರೆ. ನಿರ್ಮಾಣರಾಗಿದ್ರು ಅಂದ್ರೆ ಅವ್ರಿಗೆ ಬೆಳ್ಳಿ ಸಿಂಹಾಸನ ಕೊಟ್ಟರು ನಮಗ್ ಬೇಡ ಅಂತ ಹೇಳುತ್ತಾರೆ. ಬಾಬಾ ನೋಡಿ ಹೇಗೆ ಸಾಧಾರಣವಾಗಿರುತ್ತಾರೆ, ಯಾರೂ ಇವರನ್ನು ಅರ್ಥನೇ ಮಾಡಿಕೊಳ್ಳೋದಿಲ್ಲ. ತಾವು ಮಕ್ಕಳಲ್ಲಿಯೂ ಕೂಡ ಕೆಲವರಷ್ಟೇ ಅಪರೂಪವಾಗಿ ತಿಳಿದುಕೊಂಡಿದ್ದೀರಾ. ಎಷ್ಟು ನಿರಹಂಕಾರಿ ತಂದೆ ಇದ್ದಾರೆ. ಇಲ್ಲಂತೂ ತಂದೆ ಮತ್ತು ಮಕ್ಕಳ ಸಂಬಂಧ ಇದೆ ಅಲ್ವಾ? ಹೇಗೆ ಲೌಕಿಕ ತಂದೆ ಮಕ್ಕಳ ಜೊತೆ ಇರ್ತಾರೆ, ತಿಂತಾರೆ, ತಿನ್ನಿಸ್ತಾರೆ. ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ. ಸನ್ಯಾಸಿಗಳಿಗೆ ತಂದೆಯ ಪ್ರೀತಿ ಸಿಗುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಕಲ್ಪ ಕಲ್ಪವು ನಮಗೆ ಬೇಹದ್ದಿನ ತಂದೆಯ ಪ್ರೀತಿ ಸಿಗತ್ತೆ. ತಂದೆ ಹೂಗಳನ್ನಾಗಿ ಮಾಡಲು ಬಹಳ ಪರಿಶ್ರಮ ಪಡುತ್ತಾರೆ. ಆದರೆ ಡ್ರಾಮಾನುಸಾರವಾಗಿ ಎಲ್ಲರೂ ಹೂಗಳಾಗುವುದಿಲ್ಲ. ಇಂದು ಬಹಳ ಒಳ್ಳೊಳ್ಳೆಯವರಿರ್ತಾರೆ, ನಾಳೆ ವಿಕಾರಿಗಳಾಗ್ಬಿಡ್ತಾರೆ. ತಂದೆ ಹೇಳುತ್ತಾರೆ, ಅದೃಷ್ಟದಲ್ಲೇ ಇಲ್ಲವೆಂದರೆ ಏನ್ ಮಾಡೋದು? ಅನೇಕರ ನಡತೆ ಬಹಳ ಕೆಟ್ಟದಾಗಿ ಇರತ್ತೆ, ಆಜ್ಞೆಯ ಉಲ್ಲಂಘನೆ ಮಾಡುತ್ತಾರೆ, ಈಶ್ವರನ ಮತದಂತೆ ನಡೆಯುವುದೇ ಇಲ್ಲ ಅಂದಾಗ ಅವರ ಗತಿ ಏನಾಗುವುದು? ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ, ಬೇರೆ ಯಾರೂ ಇಲ್ಲ.
ಮತ್ತೆ ದೇವತೆಗಳ ಚಿತ್ರಗಳಲ್ಲಿ ನೋಡಿದಾಗ ಈ ಲಕ್ಷ್ಮೀನಾರಾಯಣರು ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ. ಆದ್ರೆ ಮನುಷ್ಯರಂತೂ ಇದನ್ನು ತಿಳಿದುಕೊಂಡಿಲ್ಲ. ಈ ರೀತಿ ಶ್ರೇಷ್ಠರನ್ನಾಗಿ ಮಾಡಿದವರು ಯಾರು? ತಂದೆ ತಾವು ಮಕ್ಕಳಿಗೆ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಒಳ್ಳೆಯ ರೀತಿ ಕುಳಿತು ತಿಳಿಸುತ್ತಿದ್ದಾರೆ. ತಾವಂತೂ ಸುಖಧಾಮ ಶಾಂತಿಧಾಮವನ್ನು ನೆನಪು ಮಾಡುತ್ತೀರಾ. ತಮಗೆ ಸುಖಧಾಮ ಶಾಂತಿಧಾಮದ ನೆನಪು ಬರುತ್ತೆ. ಸರ್ವಿಸ್ ಮಾಡುವಂತಹವರ ಹೆಸರು ಸ್ಮೃತಿಯಲ್ಲಿ ಬರುತ್ತೆ. ಅವಶ್ಯವಾಗಿ ಯಾರು ತಂದೆಗೆ ಆಜ್ಞಾಕಾರಿ ಮಕ್ಕಳಿರುತ್ತಾರೆ ಅವರ ಕಡೆಯ ತಂದೆಯ ಮನಸ್ಸು ಹೋಗುತ್ತೆ. ಬೇಹದ್ದಿನ ತಂದೆ ಒಂದೇ ಬಾರಿ ಬರುತ್ತಾರೆ. ಆ ಲೌಕಿಕ ತಂದೆ ಜನ್ಮ ಜನ್ಮಾಂತರಗಳವರೆಗೆ ಸಿಗುತ್ತಿರುತ್ತಾರೆ. ಸತ್ಯಯುಗದಲ್ಲಿಯೂ ಲೌಕಿಕ ತಂದೆ ಸಿಗುತ್ತಾರೆ, ಆದರೆ ಅಲ್ಲಿ ಈ ತಂದೆ ಸಿಗುವುದಿಲ್ಲ, ಶಿವಬಾಬಾ ಸಿಗುವುದಿಲ್ಲ. ಈಗಿನ ವಿದ್ಯಾಭ್ಯಾಸದಿಂದ ತಾವು ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಂದೆಯಿಂದ ನಾವು ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ. ಇದು ಬುದ್ಧಿಯಲ್ಲಿ ನೆನಪಿರಬೇಕು. ಇರುವುದಂತೂ ಬಹಳ ಸಹಜ. ತಿಳ್ಕೊಳ್ಳಿ, ಬಾಬಾ ಆಟ ಆಡ್ತಿದ್ದಾರೆ, ಅನಾಯಾಸವಾಗಿ ಯಾರಾದರೂ ಬಂದು ಬಿಡುತ್ತಾರೆ. ಆಗ ಬಾಬಾ ತಕ್ಷಣ ಅಲ್ಲಿಯೇ ಅವರಿಗೆ ಜ್ಞಾನ ಕೊಡಲು ಪ್ರಾರಂಭಿಸುತ್ತಾರೆ. ಅಂದರೆ ಮಕ್ಕಳ ಜೊತೆ ಆಟ ಆಡಿಸ್ತಿರ್ತಾರೆ ಮಕ್ಕಳಿಗೆ. ಆಗ ಯಾರಾದರೂ ಅಚಾನಕ್ಕಾಗಿ ಬಂದ್ಬಿಡುತ್ತಾರೆ, ಅಲ್ಲೇನೆ ಬಾಬಾ ಜ್ಞಾನ ಕೊಡ್ಲಿಕ್ಕೆ ಶುರು ಮಾಡುತ್ತಾರೆ. ಬೇಹದ್ದಿನ ತಂದೆಯನ್ನ ತಿಳ್ಕೊಂಡಿದ್ದೀರಾ? ತಂದೆ ಬಂದಿದ್ದಾರೆ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡಲು. ರಾಜಯೋಗವನ್ನು ಕಲಿಸುತ್ತಾರೆ. ಭಾರತವಾಸಿಗಳಿಗೆ ಕಲಿಸಲಾಗುವುದು. ಭಾರತವೇ ಸ್ವರ್ಗವಾಗಿತ್ತು. ಈ ದೇವಿ ದೇವತೆಗಳ ರಾಜ್ಯವಿತ್ತು. ಈಗಂತೂ ನರಕವಿದೆ. ನರಕದಿಂದ ಪುನಃ ಸ್ವರ್ಗವನ್ನಾಗಿ ತಂದೆಯೇ ಮಾಡುತ್ತಾರೆ. ಇಂತಹ ಮುಖ್ಯ ಮಾತುಗಳು ನೆನಪಿದ್ದರೆ ಯಾರೇ ಬಂದರೂ ಅವರಿಗೆ ಕುಳಿತು ತಿಳಿಸಿರಿ. ಎಷ್ಟು ಖುಷಿ ಪಡ್ತಾರೆ. ಕೇವಲ ಹೇಳಿ ತಂದೆ ಬಂದಿದ್ದಾರೆ ಎಂದು. ಅದೇ ಮಹಾಭಾರತ ಯುದ್ಧ ನಡೀತಿದೆ ಏನು ಗೀತೆಯಲ್ಲಿ ಗಾಯನವಾಗಿದೆ. ಗೀತೆಯ ಭಗವಂತ ಬಂದಿದ್ದರು, ಗೀತೆಯನ್ನು ತಿಳಿಸಿದ್ದರು. ಏನಕ್ಕಾಗಿ ಬಂದಿದ್ರು ತಂದೆ? ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡಲು. ಕೇವಲ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಇದು ದುಃಖಧಾಮವಾಗಿದೆ. ಇಷ್ಟು ಬುದ್ಧಿಯಲ್ಲಿ ನೆನಪಿತ್ತೆಂದರೆ ಖುಷಿ ಇರುತ್ತೆ. ನಾವಾತ್ಮರು ತಂದೆಯ ಜೊತೆಯಲ್ಲಿ ಹೋಗುವವರಿದ್ದೇವೆ ಶಾಂತಿಧಾಮಕ್ಕೆ. ನಂತರ ಅಲ್ಲಿಂದ ಪಾತ್ರ ಮಾಡಲು ಬರುತ್ತೇವೆ ಮೊಟ್ಟ ಮೊದಲು ಸುಖಧಾಮದಲ್ಲಿ. ಹೇಗೆ ಕಾಲೇಜಲ್ಲಿ ಓದುತ್ತಿದ್ದಾರೆ ಅಂದಾಗ ತಿಳಿದುಕೊಳ್ಳುತ್ತಾರೆ, ನಾವು ಈ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದೇವೆ, ನಂತರ ಈ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಬ್ಯಾರಿಸ್ಟರ್ ಆಗ್ತೇವೆ ಅಥವಾ ಪೊಲೀಸ್ ಆಗ್ತೇವೆ, ಸೂಪರ್ಡೆಂಟ್ ಆಗ್ತೇವೆ, ಇಷ್ಟು ಹಣ ಸಂಪಾದನೆ ಮಾಡುತ್ತೇವೆ ಎಂಬುದು ಬುದ್ಧಿಯಲ್ಲಿ ಬರುತ್ತೆ. ಖುಷಿಯ ನಶೆ ಏರಿರತ್ತೆ. ತಾವು ಮಕ್ಕಳಿಗೂ ಸಹ ಈ ಖುಷಿ ಇರಬೇಕು.
ನಾವು ಬೇಹದ್ದಿನ ತಂದೆಯಿಂದ ಈ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ನಂತರ ನಾವು ಸ್ವರ್ಗದಲ್ಲಿ ನಮ್ಮ ಮಹಲ್ಲುಗಳನ್ನು ನಿರ್ಮಾಣ ಮಾಡುತ್ತೇವೆ. ಪೂರ್ತಿ ದಿನ ಬುದ್ಧಿಯಲ್ಲಿ ಈ ಚಿಂತನೆ ಇದ್ದಾಗ ಖುಷಿಯೂ ಇರುವುದು. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಯಾವ ಮಕ್ಕಳ ಬಳಿ ಜ್ಞಾನಧನವಿರುವುದು ಅವರ ಕರ್ತವ್ಯವಾಗಿದೆ ದಾನ ಮಾಡುವುದು. ಒಂದು ವೇಳೆ ಧನ ಇದೆ, ದಾನ ಮಾಡಲಿಲ್ಲವೆಂದರೆ ಅವರಿಗೆ ಕಂಜೂಸ್ ಎಂದು ಹೇಳಲಾಗುವುದು. ಅವರ ಬಳಿ ಧನ ಇದ್ದರೂ ಸಹ ಹೇಗೆ ಇಲ್ಲದಂತೆ ಇರುತ್ತಾರೆ. ಧನ ಇತ್ತೆಂದರೆ ಅವಶ್ಯವಾಗಿ ದಾನ ಮಾಡಬೇಕು. ಒಳ್ಳೊಳ್ಳೆಯ ಮಹಾರಥಿ ಮಕ್ಕಳು ಯಾರಿದ್ದಾರೆ ಅವರು ಸದಾ ತಂದೆಯ ಹೃದಯವನ್ನ ಗೆಲ್ಲುತ್ತಿರುತ್ತಾರೆ, ತಂದೆಯ ಹೃದಯವನ್ನ ಏರಿರುತ್ತಾರೆ. ಕೆಲವರಿಗೋಸ್ಕರ ವಿಚಾರ ಬರತ್ತೆ, ಇವರು ಭವಿಷ್ಯ ಮುರಿದೋಗ್ಬಿಡ್ತಾರೆ, ಇವ್ರು ಬಾಬನ್ ಕೈ ಬಿಟ್ಬಿಡ್ತಾರೆ ಅಂತ ಅನ್ಸತ್ತೆ. ಪರಿಸ್ಥಿತಿಗಳೇ ಆ ರೀತಿ ಇರತ್ತೆ. ಅವರ ವ್ಯವಹಾರ, ಅವರ ಪುರುಷಾರ್ಥ, ಅವರ ನಡೆನುಡಿಯಿಂದ ಗೊತ್ತಾಗ್ಬಿಡತ್ತೆ. ದೇಹದ ಅಹಂಕಾರ ಬಹಳ ಇರತ್ತೆ. ಯಾವುದೇ ಸಮಯದಲ್ಲಿ ಅವರು ಕೈ ಬಿಟ್ಟು ಹೋಗಬಹುದು, ತಮ್ಮ ಮನೆಗೆ ಹೊರಟೋಗಬಹುದು. ಬಲೆ ಮುರಳಿ ಬಹಳ ಚೆನ್ನಾಗಿ ಕೇಳಬಹುದು, ಹೇಳಬಹುದು, ಆದ್ರೆ ದೇಹಾಭಿಮಾನ ಬಹಳ ಇರತ್ತೆ ಕೆಲವರಿಗೆ. ಸ್ವಲ್ಪ ಬಾಬಾ ಏನಾದರೂ ಎಚ್ಚರಿಕೆ ಕೊಟ್ಟರೆ, ಸ್ವಲ್ಪ ಏನಾದರೂ ಶಿಕ್ಷಣ ಕೊಟ್ಟರೂ ಕೂಡ ಕೋಪ ಏರ್ಬಿಡುತ್ತೆ, ತುಂಬಾ ಕೋಪ ಮಾಡ್ಕೊಳ್ತಾರೆ. ಅಂತಹ ಮಕ್ಕಳು ಇದ್ದಾರೆ. ಕೆಲವರಿಗಂತೂ ಆಂತರಿಕದಲ್ಲಿ ತುಂಬಾ ಖುಷಿ ಇರತ್ತೆ, ಒಳಗೊಳಗೆ ತುಂಬಾ ಧನ್ಯವಾದಗಳನ್ನ ಹೇಳುತ್ತಿರ್ತಾರೆ. ಇನ್ನು ಕೆಲವರಂತೂ ಒಳಗೊಳಗೆ ಬೇಯ್ತಿರ್ತಾರೆ, ಸುಡುತ್ತಿರ್ತಾರೆ. ಮಾಯೆಯ ದೇಹಾಭಿಮಾನ ಬಹಳ ಇದೆ. ಕೆಲವರು ಈ ರೀತಿ ಮಕ್ಕಳು ಇರ್ತಾರೆ, ಅವರು ಮುರುಳಿನೇ ಕೇಳೋದಿಲ್ಲ. ಕೆಲವರಂತೂ ಮುರುಳಿ ಇಲ್ಲದೆ ಇರ್ಲಿಕ್ಕೆ ಆಗಲ್ಲ, ಅಂತಹ ಮಕ್ಕಳು ಇದ್ದಾರೆ. ಕೆಲವರು ಮುರುಳಿನೇ ಕೇಳಲ್ಲ, ಇನ್ ಕೆಲವರು ಮುರುಳಿ ಕೇಳದೆ ಇರ್ಲಿಕ್ಕಾಗಲ್ಲ. ಮುರುಳಿಯೇ ಕೇಳಲಿಲ್ಲ ಅಥವಾ ಓದ್ಲಿಲ್ಲ ಅಂದ್ರೆ ತಮ್ಮದೇ ಹಠ ಮಾಡ್ತಿರ್ತಾರೆ. ತಮ್ಮಲ್ಲಿಯೇ ಬಹಳ ಜ್ಞಾನ ಇದೆ, ಬೇರೆ ಏನೂ ಬೇಡ ಅಂತ ಅನ್ಕೊಳ್ತಾರೆ. ಅಂದಾಗ ಎಲ್ಲಿ ಪ್ರದರ್ಶನಿಗಳಲ್ಲಿ ಅಥವಾ ಎಲ್ಲೇ ಸರ್ವಿಸ್ ಸ್ಥಾನಗಳಲ್ಲಿ ಚೆನ್ನಾಗಿ ಸೇವೆ ಆಗುವ ಕಡೆ ಶಂಕರಾಚಾರ್ಯ ಅಂತಹ ವಿಭೂತಿ ಪುರುಷರು ಬರ್ತಾರೆ, ಸರ್ವಿಸ್ ಚೆನ್ನಾಗಾಗತ್ತೆ. ಆ ಸಮಾಚಾರವನ್ನ ಎಲ್ಲರಿಗೂ ಕಳುಹಿಸ್ಬೇಕು, ತಿಳಿಸ್ಬೇಕು. ಆಗ ಎಲ್ಲರಿಗೂ ಗೊತ್ತಾಗತ್ತೆ ಹೇಗೆ ಸರ್ವಿಸ್ ನಡೀತಿದೆ ಎಂದು ಅವರು ಕಲೀತಾರೆ. ಅಂತಹ ಸರ್ವಿಸ್ಗೋಸ್ಕರ ಯಾರಿಗೆ ವಿಚಾರ ಬರುತ್ತೆ ಅವರಿಗೆ ಬಾಬಾ ಸರ್ವಿಸೆಬಲ್ ಎಂದು ತಿಳಿದುಕೊಳ್ಳುತ್ತಾರೆ. ಸರ್ವಿಸ್ನಲ್ಲಿ ಎಂದಿಗೂ ಸುಸ್ತಾಗಬಾರದು. ಅನೇಕ ಆತ್ಮಗಳ ಕಲ್ಯಾಣ ಮಾಡಬೇಕು ಅಲ್ವಾ? ಬಾಬರವ್ರಿಗೆ ಇದೇ ಚಿಂತೆ ಇರತ್ತೆ, ಎಲ್ಲರಿಗೂ ಈ ಜ್ಞಾನ ಸಿಗಬೇಕು, ಇದೇ ಚಿಂತನೆ ನಡೀತಾ ಇರತ್ತೆ. ಮಕ್ಕಳ ಉನ್ನತಿಯೂ ಆಗಬೇಕು. ಪ್ರತಿದಿನ ಮುರುಳಿಯಲ್ಲಿ ತಂದೆ ತಿಳಿಸುತ್ತಲೇ ಇರುತ್ತಾರೆ. ಈ ಆತ್ಮಿಕ ಸರ್ವಿಸ್ ಮುಖ್ಯವಾಗಿದೆ. ಕೇಳಬೇಕು ಮತ್ತು ಹೇಳಬೇಕು, ಆಸಕ್ತಿ ಇರಬೇಕು.
ಬ್ಯಾಡ್ಜ್ ಹಿಡಿದು ಪ್ರತಿ ಮಂದಿರದಲ್ಲಿ ಹೋಗಿ ತಿಳಿಸಿರಿ, ಈ ಲಕ್ಷ್ಮೀನಾರಾಯಣ ಹೇಗೆ ತಯಾರಾದರು. ಪ್ರತಿನಿತ್ಯ ಮಂದಿರಗಳಲ್ಲಿ ಹೋಗಿ ಸರ್ವಿಸ್ ಮಾಡಿ ಎಲ್ಲರಿಗೂ ತಿಳಿಸಿ, ಈ ಲಕ್ಷ್ಮೀನಾರಾಯಣ ಹೇಗೆ ತಯಾರಾದ್ರು, ನಂತರ ಎಲ್ಲಿ ಹೋದ್ರು, ಹೇಗೆ ರಾಜ್ಯಭಾಗ್ಯ ಪಡ್ಕೊಂಡ್ರು. ಮಂದಿರದ ಬಾಗಿಲಲ್ಲಿ ಹೋಗಿ ಕುಳಿತುಕೊಳ್ಳಿ, ಯಾರೇ ಬಂದರೂ ಹೇಳಿ ಈ ಲಕ್ಷ್ಮೀನಾರಾಯಣ ಯಾರು, ಯಾವಾಗ ಇವರು ಭಾರತದಲ್ಲಿ ರಾಜ್ಯ ಮಾಡುತ್ತಾ ಇದ್ರು. ಹನುಮಂತ ಚಪ್ಪಲಿಗಳ ಬಳಿ ಹೋಗಿ ಕುಳಿತುಕೊಳ್ತಾ ಇದ್ರು ಅಲ್ವಾ? ಅವರದ್ದು ರಹಸ್ಯನೂ ಇದೆ ಅಲ್ವಾ? ದಯೆ ಬರುತ್ತೆ. ಸರ್ವಿಸ್ನ ಯುಕ್ತಿಗಳು ಬಾಬಾ ಬಹಳ ಹೇಳ್ತಾರೆ. ಎಲ್ಲ ಆತ್ಮಗಳು ಜ್ಞಾನ ಇಲ್ಲದೆ ಇದ್ದಾರೆ ಅಂತಂದಾಗ ಅವ್ರ ಮೇಲೆ ದಯೆ ಬರಬೇಕು. ಬಾಬ್ರೂರಂತೂ ಸರ್ವಿಸ್ನ ಯುಕ್ತಿಗಳನ್ನ ಬಹಳ ತಿಳಿಸ್ತಾರೆ. ಆದ್ರೆ ಅದನ್ನ ಕಾರ್ಯರೂಪದಲ್ಲಿ ಕೆಲವರಷ್ಟೇ ಕಷ್ಟಕರವಾಗಿ ತರ್ತಾರೆ. ಸರ್ವಿಸ್ಸು ಬಹಳ ಇದೆ, ಕುರುಡರಿಗೆ ಊರುಗೋಲಾಗಬೇಕು. ಯಾರು ಸರ್ವಿಸೇ ಮಾಡಲ್ಲ, ಬುದ್ಧಿ ಸ್ವಚ್ಛವಾಗಿರುವುದಿಲ್ಲ, ಅವರಿಗೆ ಧಾರಣೆಯೂ ಆಗುವುದಿಲ್ಲ. ಇಲ್ಲವೆಂದರೆ ಸರ್ವಿಸ್ ಬಹಳ ಸಹಜ. ತಾವಂತೂ ಈ ಜ್ಞಾನರತ್ನಗಳ ದಾನ ಮಾಡುತ್ತೀರಾ. ಯಾರಾದ್ರೂ ಶ್ರೀಮಂತರು ಬರ್ತಾರೆ, ಆಗ ಅವರಿಗೆ ಹೇಳಿ ನಾವು ನಿಮ್ಗೆ ಇದು ಉಡುಗೊರೆಯಾಗಿ ಕೊಡ್ತೀವಿ, ಇದರ ಅರ್ಥವನ್ನು ಸಹ ನಮ್ಗೆ ತಿಳಿಸ್ತೀವಿ ಎಂದು. ಈ ಬ್ಯಾಡ್ಜಸ್ ಬಗ್ಗೆ ಬಾಬ್ರವ್ರಿಗೆ ಬಹಳ ಗೌರವ ಇತ್ತು, ಕೇರ್ ಇತ್ತು. ಮತ್ತೆ ಯಾರಿಗೂ ಅಷ್ಟು ಕೇರ್ ಇಲ್ಲ ಅಂತಾರೆ ಬಾಬ್ರವ್ರ ಬ್ಯಾಡ್ಜಸ್ ಬಗ್ಗೆ, ಬೇರೆಯವ್ರಿಗಷ್ಟು ಕೇರ್ ಇಲ್ಲ. ಇದರಲ್ಲಿ ಒಳ್ಳೆಯ ಜ್ಞಾನ ತುಂಬಾ ಅಡಕವಾಗಿದೆ. ಆದ್ರೆ ಯಾರ ಅದೃಷ್ಟದಲ್ಲಿ ಇರುವುದಿಲ್ಲ ಅವರು ಬಾಬ್ರು ಅಂತಹವರ ಪ್ರತಿಯಾಗಿ ಬಾಬ್ರೂರು ಸಹ ಏನ್ ಮಾಡ್ಲಿಕ್ಕಾಗತ್ತೆ? ಬಾಬ್ರೂರನ್ನ ಮತ್ತು ವಿದ್ಯಾಭ್ಯಾಸವನ್ನ ಬಿಡುವುದು ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಅಪಘಾತವಾಗಿದೆ. ತಂದೆಗೆ ಮಕ್ಕಳಾಗಿ ತಂದೆಗೆ ಡೈವರ್ಸ್ ಕೊಡ್ತಾರೆ ಅಂದಾಗ ಅಂತಹ ಮಹಾನ್ ಪಾಪ ಬೇರೆ ಯಾವುದೇ ಇಲ್ಲ. ಬಾಬನಿಗೆ ಮಕ್ಕಳಾಗಿ ಬಾಬ್ರೂರನ್ನೇ ಬಿಟ್ಟು ಹೋಗ್ತಾರಂದ್ರೆ ಅದಕ್ಕಿಂತ ದೊಡ್ಡ ಪಾಪ ಯಾವುದೂ ಇಲ್ಲ ಅಂತಾರೆ ಬಾಬಾ. ಅವರಂತಹ ಮೂರ್ಖರು ಬೇರೆ ಯಾರೂ ಇಲ್ಲ. ತಮ್ಮ ಮಕ್ಕಳು ಶ್ರೀಮತದಂತೆ ನಡಿಬೇಕು ಅಲ್ವಾ? ತಮ್ಮ ಬುದ್ಧಿಯಲ್ಲಿದೆ ನಾವು ವಿಶ್ವಕ್ಕೆ ಮಾಲೀಕರಾಗುವವರಿದ್ದೇವೆ ಅಂದಾಗ ಇದೇನ್ ಕಡಿಮೆ ಮಾತಾ? ನೆನಪು ಮಾಡಿದಾಗ ಖುಷಿಯೂ ಇರುವುದು, ನೆನಪೇ ಇಲ್ಲದಿದ್ದಾಗ ಪಾಪಗಳು ಭಸ್ಮವಾಗುವುದಿಲ್ಲ. ದತ್ತು ಮಕ್ಕಳಾಗಿದ್ದೀರಾ ಅಂದಾಗ ಖುಷಿಯ ನಶೆ ಏರಬೇಕು. ಆದರೆ ಮಾಯೆ ಬಹಳ ವಿಘ್ನಗಳನ್ನು ಹಾಕುತ್ತದೆ, ಮಕ್ಕಳನ್ನು ಬೀಳಿಸುತ್ತದೆ. ಯಾರು ತಂದೆಯ ಶ್ರೀಮತವನ್ನೇ ತೆಗೆದುಕೊಳ್ಳುವುದಿಲ್ಲ ಅವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಸ್ವಲ್ಪ ಮತ ತಗೊಂಡ್ರು ಅಂದ್ರೆ ಹಾಗೆ ಹಗುರವಾಗಿರುವ ಪದವಿನೇ ಕಡಿಮೆ ಪದವಿಯನ್ನೇ ಪಡೆಯುತ್ತಾರೆ. ಒಳ್ಳೆಯ ರೀತಿ ಮತ ತೆಗೆದುಕೊಂಡರೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಈ ಬೇಹದ್ದಿನ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಖರ್ಚಿನ ಮಾತಂತೂ ಇಲ್ಲ. ಕುಮಾರಿಯರು ಬರ್ತಾರೆ, ಕಲಿತಾರೆ, ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಫೀಸಿನ ಮಾತಿಲ್ಲ. ಯಾರತ್ರ ಬಾಬಾ ಫೀಸ್ ತಗೊಳ್ಳಲ್ಲ. ಪರಿವಾರ ಇದು, ಮನೆ ಮಕ್ಕಳು ಯಾರು ಬಾಬನ್ ಮನೆಗೆ ಬರ್ತಾರೆ, ಪರಿವಾರ. ಸೊ ಪರಿವಾರ ಅಂದಾಗ ಮನೆಯ ಬಗ್ಗೆ ಚಿಂತೆ ಇರುತ್ತಲ್ವ, ಸೇವೆ ಮಾಡಬೇಕು, ಬಾಬನ್ ಮನೆ ವೃದ್ಧಿ ಮಾಡಬೇಕು ಎಂದು ಫೀಸ್ ಅಂತೂ ಇಲ್ಲ. ಬಾಬಾ ಹೇಳ್ತಾರೆ, ನಿಮಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನೇ ಕೊಡುತ್ತೇನೆ, ನಾನು ಸ್ವರ್ಗದಲ್ಲಿ ಬರುವುದಿಲ್ಲ. ಶಿವತಂದೆಯಂತೂ ದಾತ ಆಗಿದ್ದಾರೆ ಅಲ್ವಾ? ಅವ್ರಿಗೇನ್ ಖರ್ಚು ಕೊಡ್ತೀರಾ ನೀವು? ಏನ್ ಕೊಡ್ತೀರಾ ಬಾಬ್ರವ್ರಿಗೆ ಖರ್ಚಿಗೆ? ಈ ಬ್ರಹ್ಮ ಬಾಬ್ರವರು ಸಹ ಎಲ್ಲವನ್ನ ಶಿವತಂದೆಗೆ ಕೊಟ್ಬಿಟ್ರು, ತಂದೆಯನ್ನೇ ವಾರಿಸ್ ಮಾಡಿಕೊಂಡ್ರು. ರಿಟರ್ನಲ್ಲಿ ನೋಡಿ ಅವ್ರಿಗೆ ಎಷ್ಟು ಸಿಕ್ತು, ರಾಜ್ಯ ಪದವಿನೇ ಸಿಕ್ತು. ಮೊಟ್ಟ ಮೊದಲ ಉದಾಹರಣೆ ಬ್ರಹ್ಮ ತಂದೆ ಇದ್ದಾರೆ. ಪೂರ್ತಿ ವಿಶ್ವದ ಮೇಲೆ ಸ್ವರ್ಗದ ಸ್ಥಾಪನೆಯಾಗುವುದು. ಪಾಯಿ ಪೈಸೆಯಷ್ಟು ಖರ್ಚಂತೂ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಪಿತಾ ಸ್ನೇಹಿಗಳಾಗಲು ಬಹಳ ಬಹಳ ಸುಖದಾಯಿ ಆಗಬೇಕು. ತಮ್ಮ ಮಾತು ನಡತೆ ಬಹಳ ಮಧುರ ರಾಯಲ್ ಆಗಿ ಇಟ್ಟುಕೊಳ್ಳಬೇಕು, ಸರ್ವಿಸಬಲ್ ಆಗಬೇಕು, ನಿರಹಂಕಾರಿಯಾಗಿ ಸೇವೆ ಮಾಡಬೇಕು. ಎರಡನೇ ಪಾಯಿಂಟು, ವಿದ್ಯಾಭ್ಯಾಸ ಮತ್ತು ತಂದೆಯನ್ನು ಬಿಟ್ಟು ಎಂದಿಗೂ ಅಪಘಾತಿ ಮಹಾಪಾಪಿ ಆಗಬಾರದು. ಮುಖ್ಯವಾಗಿರುವುದು ಆತ್ಮಿಕ ಸರ್ವೀಸು. ಈ ಸರ್ವಿಸ್ನಲ್ಲಿ ಎಂದಿಗೂ ಸುಸ್ತಾಗಬಾರದು. ಜ್ಞಾನರತ್ನಗಳ ದಾನ ಮಾಡಬೇಕು, ಕಂಜೂಸಾಗಬಾರದು. ವರದಾನ, ಸದಾ ನಿಜ ಧಾಮ ಮತ್ತು ನಿಜ ಸ್ವರೂಪದ ಸ್ಮೃತಿಯಿಂದ ಉಪರಾಮ ಭಿನ್ನ ಪ್ರಿಯರು ಆಗಿರಿ. ಸದಾ ನಿಜ ಧಾಮ ನಿಜ ಸ್ವರೂಪದ ಸ್ಮೃತಿಯಿಂದ ಉಪರಾಮ್ ಭಿನ್ನ ಮತ್ತು ಪ್ರಿಯರಾಗಿರಿ. ವರದಾನದ ವಿಶ್ಲೇಷಣೆ, ನಿರಾಕಾರಿ ಪ್ರಪಂಚ ಮತ್ತು ನಿರಾಕಾರಿ ರೂಪದ ಸ್ಮೃತಿಯೇ ಸದಾ ಭಿನ್ನ ಮತ್ತು ಪ್ರಿಯರನ್ನಾಗಿ ಮಾಡುತ್ತೆ. ನಾವಿರುವುದೇ ನಿರಾಕಾರಿ ಪ್ರಪಂಚದ ನಿವಾಸಿಗಳು. ಇಲ್ಲಿ ಸೇವಾರ್ಥವಾಗಿ ಅವತರಿತರಾಗಿದ್ದೇವೆ. ನಾವು ಈ ಮೃತ್ಯುಲೋಕದವರಲ್ಲ, ಆದರೆ ಅವತಾರವಾಗಿದ್ದೇವೆ.
ಕೇವಲ ಈ ಚಿಕ್ಕ ಮಾತು ನೆನಪಿದ್ದರೂ ಸಹ ಉಪರಾಮಾಗುತ್ತೀರಾ. ಯಾರು ಅವತಾರ ಎಂದು ತಿಳಿದುಕೊಳ್ಳದೆ ಗೃಹಸ್ಥಿಗಳೆಂದು ತಿಳಿದುಕೊಳ್ಳುತ್ತಾರೆ, ಆಗ ಗೃಹಸ್ಥಿಯ ಗಾಡಿ ಕೊಳಕಿನಲ್ಲಿ ಸಿಕ್ಕಿಕೊಳ್ಳುತ್ತದೆ. ಗೃಹಸ್ಥಿಗಳಿರುವುದೇ ಹೊರೆಯ ಸ್ಥಿತಿ. ಗೃಹಸ್ಥಿ ಅನ್ಕೊಂಡ್ರೆ ಹೊರೆಯ ಸ್ಥಿತಿ ಇರತ್ತೆ. ಅವತಾರ ಅಂತ ತಿಳ್ಕೊಂಡ್ರೆ ಬಿಲ್ಕುಲ್ ಹಗುರವಾಗಿರ್ತೀರ. ಅವತಾರ ಎಂದು ತಿಳಿದುಕೊಳ್ಳುವುದರಿಂದ ತಮ್ಮ ನಿಜ ಧಾಮ, ನಿಜ ಸ್ವರೂಪ ನೆನಪಿರತ್ತೆ ಮತ್ತು ಉಪರಾಮಾಗುತ್ತೀರಾ. ಸ್ಲೋಗನ್: ಯಾರು ಶುದ್ಧ ಮತ್ತು ವಿಧಿಪೂರ್ವಕವಾಗಿ ಪ್ರತಿ ಕಾರ್ಯ ಮಾಡುತ್ತಾರೆ ಅವರೇ ಬ್ರಾಹ್ಮಣರು. ಯಾರು ಶುದ್ಧತೆ ಮತ್ತು ವಿಧಿಪೂರ್ವಕವಾಗಿ ಪ್ರತಿ ಕಾರ್ಯ ಮಾಡುತ್ತಾರೆ ಅವರೇ ಬ್ರಾಹ್ಮಣರು. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಯಾರು ನಿರ್ಮಾಣರಾಗಿರುತ್ತಾರೆ ಅವರೇ ನವನಿರ್ಮಾಣವನ್ನು ಮಾಡಲು ಸಾಧ್ಯ. ಶುಭ ಭಾವನೆ ಮತ್ತು ಶುಭ ಕಾಮನೆಯ ಬೀಜವಿರುವುದೇ ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವ. ಹದ್ದಿನ ಮಾನ ಅಲ್ಲ, ಅದರ ನಿರ್ಮಾಣ. ಈಗ ತಮ್ಮ ಜೀವನದಲ್ಲಿ ಸತ್ಯತೆ ಮತ್ತು ಸಭ್ಯತೆಯ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಿ. ಒಂದ್ ವೇಳೆ ಬಯಸದಿದ್ದರೂ ಎಂದಾದರೂ ಕ್ರೋಧ ಅಥವಾ ಚಿಡ್ಚಿಡಾಪನ್ ಬಂತು ಎಂದರೆ ಮನಸ್ಸಿನಿಂದ ಹೇಳಿ ನನ್ನ ಬಾಬಾ ಎಂದು. ಆಗ ಎಕ್ಸ್ಟ್ರಾ ಸಹಯೋಗ ತಂದೆಯಿಂದ ಸಿಗುವುದು. ಓಂ ಶಾಂತಿ.